ನಮಸ್ಕಾರ ವೀಕ್ಷಕರೇ, ಯಾವ ಮಾಧ್ಯಮ ವರ್ಗವನ್ನ ಆಕರ್ಷಿಸಿ ಎಎಪಿ ದಶಕದಷ್ಟು ಕಾಲ ದೆಹಲಿಯನ್ನ ಆಳಿತು, ಅದೇ ಮಧ್ಯಮ ವರ್ಗವನ್ನ ಎಎಪಿಯ ತಂತ್ರವನ್ನೇ ಬಳಸಿ ಆಕರ್ಷಿಸುವಲ್ಲಿ ಈ ಸಲ ಬಿಜೆಪಿ ಯಶಸ್ವಿ ಆಯ್ತಾ? ಮಧ್ಯಮ ವರ್ಗದ ಜನ ಎಎಪಿಯನ್ನ ಕೈಬಿಟ್ಟು ಬಿಜೆಪಿಯ ಕಡೆ ತಿರುಗೋದಕ್ಕೆ ಕಾರಣವಾದಂತಹ ಅಂಶಗಳು ಏನೇನು? ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ ಬಿಜೆಪಿ ದರ್ಬಾರ್ ಮಾಡೋದಕ್ಕೆ ಬರ್ತಾ ಇರೋದು ಬೀರಬಹುದಾದಂತಹ ರಾಜಕೀಯ ಪರಿಣಾಮ ಎಂಥದ್ದಿರಬಹುದು? ಬಿಜೆಪಿಯನ್ನ ಎದುರಿಸಬೇಕಾಗಿದ್ದಂತಹ ಎರಡು ವಿಪಕ್ಷಗಳೇ ಪರಸ್ಪರ ಕಚ್ಚಾಡಿಕೊಂಡಂತ ಪರಿಣಾಮ ಅವೆರಡೂ ಪಕ್ಷಗಳ ಪಾಲಿಗೆ ರಾಜಕೀಯವಾಗಿ ಎಂಥ ಹೊಡೆತವಾಗಲಿದೆ? ಬಿಹಾರ, ಪಶ್ಚಿಮ ಬಂಗಾಳ ಚುನಾವಣೆಗಳು ಎದುರಲ್ಲಿರುವಾಗ ಈ ಹಂತದಲ್ಲಿ ವಿಪಕ್ಷಗಳೆದುರಿನ ಸವಾಲುಗಳು ಎಂಥವು? ದೆಹಲಿ ವಿಧಾನಸಭೆ ಫಲಿತಾಂಶವನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ ಮತ್ತೆ ಎಎಪಿ ನಡುವಿನ ಕಚ್ಚಾಟದ ಲಾಭ ಪೂರ್ತಿಯಾಗಿ ಬಿಜೆಪಿ ಪಾಲಾಗಿದೆ ಅನ್ನೋದು ಈಗ ಸ್ಪಷ್ಟವಾಗ್ತಾ ಇದೆ. ದೆಹಲಿಯಲ್ಲಿ ಕಾಂಗ್ರೆಸ್ ಸತತ ನಾಲ್ಕನೇ ಹೀನಾಯವಾಗಿ ಸೋಲನ್ನ ಕಂಡಂತಾಗಿದೆ ಮತ್ತೆ ಸತತ ಮೂರನೇ ಬಾರಿಗೆ ಶೂನ್ಯ ಸಂಪಾದನೆ ಮಾಡಿದೆ. ಹದಿನೈದು ವರ್ಷಗಳ ಕಾಲ ದೆಹಲಿಯನ್ನ ಆಳಿದಂತಹ ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಎಂಟು ಸ್ಥಾನಗಳನ್ನ ಪಡೆದಿತ್ತು. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆದ್ದಿದಂತಹ ಎಎಪಿಗೆ ಬೆಂಬಲವನ್ನ ನೀಡಿತ್ತು. ಆದ್ರೆ ಕೆಲವೇ ದಿನಗಳಲ್ಲಿ ಮೈತ್ರಿ ಮುರಿದಿತ್ತು. ಮೂವತ್ತೊಂದು ಕ್ಷೇತ್ರಗಳಲ್ಲಿ ಗೆದ್ದಿದಂತಹ ಬಿಜೆಪಿ ಅಧಿಕಾರದಿಂದ ದೂರ ಉಳಿದಿತ್ತು. ಎರಡ್ ಸಾವಿರದ ಹದಿನೈದರ ವಿಧಾನಸಭೆ ಚುನಾವಣೆಯಲ್ಲಿ ಎಎಪಿ ಅರವತ್ತೇಳು ಸ್ಥಾನಗಳನ್ನ ಗೆದ್ದು ಹೊಸ ದಾಖಲೆಯನ್ನ ಬರೆದಿತ್ತು. ಬಿಜೆಪಿ ಮೂರು ಸ್ಥಾನಗಳನ್ನ ಪಡೆದಿತ್ತು. ಕಾಂಗ್ರೆಸ್ ಶೂನ್ಯ ಸಂಪಾದನೆಯನ್ನ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಎಎಪಿ ಅರವತ್ತೆರಡು ಸ್ಥಾನಗಳನ್ನ ಗೆದ್ದು ಎರಡನೇ ಬಾರಿಗೆ ಅಧಿಕಾರವನ್ನ ಹಿಡಿದಿತ್ತು. ಬಿಜೆಪಿ ಎಂಟು ಸ್ಥಾನಗಳನ್ನ ಗೆದ್ದಿತ್ತು. ಹಾಗೆ ಕಾಂಗ್ರೆಸ್ ಅಲ್ಲಿ ಮತ್ತೆ ಶೂನ್ಯ ಸಂಪಾದನೆಯನ್ನ ಮಾಡ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಶೂನ್ಯ ಸಂಪಾದನೆ ಮಾಡಿದ ಹಾಗಿದೆ. ಎಎಪಿ ಅಧಿಕಾರ ಕಳೆದುಕೊಂಡಿದೆ, ಹಾಗೆ ಬಿಜೆಪಿ ಇತ್ತ ಅಧಿಕಾರ ಹಿಡಿತಾ ಇದೆ. ಎರಡ್ ಸಾವಿರದ ಹದಿನೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಚುನಾವಣೆಯಲ್ಲಿ ಎಎಪಿ ಅದ್ಭುತ ಗೆಲುವನ್ನು ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ದೆಹಲಿಯ ಮಧ್ಯಮ ವರ್ಗದ ಮತ್ತೆ ಪೂರ್ವಾಂಚಲಿ ಮತದಾರರು ಬಿಜೆಪಿಯತ್ತ ಮುಖ ಮಾಡಿರೋ ಹಾಗೆ ತೋರ್ತಾ ಇದೆ. ಇಪ್ಪತ್ತೇಳು ವರ್ಷಗಳ ನಂತರ ಬಿಜೆಪಿ ದೆಹಲಿಯಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಈಗ ರೆಡಿಯಾಗಿದೆ. ಪಶ್ಚಿಮ ದೆಹಲಿ, ಪೂರ್ವ ದೆಹಲಿ, ದಕ್ಷಿಣ ದೆಹಲಿ ಹಾಗೆ ಮಧ್ಯ ದೆಹಲಿ ಮತ್ತೆ ನವದೆಹಲಿಯಾದ್ಯಂತ ಮಧ್ಯಮ ವರ್ಗದ ಪ್ರಾಬಲ್ಯದ ಹೆಚ್ಚಿನ ಸ್ಥಾನಗಳಲ್ಲಿ ಹಾಗೂ ಪೂರ್ವ ಉತ್ತರ ಪ್ರದೇಶ ಮತ್ತೆ ಬಿಹಾರದ ಜನರು ಪೂರ್ವಾಂಚಲಿ ಮತದಾರರು ನಿರ್ಣಾಯಕ ಪಾತ್ರವನ್ನು ವಹಿಸುವಂತಹ ಇಪ್ಪತ್ತೈದು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿದೆ. ಇಡೀ ಫಲಿತಾಂಶ ಬದಲಾಗೋದಕ್ಕೆ ಕಾರಣ ಆಗಿದೆ. ಅನಧಿಕೃತ ವಸಾಹತುಗಳಿಂದ ಕೂಡಿದಂತಹ ಟ್ರಾನ್ಸ್ ಯಮುನಾ ಪ್ರದೇಶದ ಇಪ್ಪತ್ತು ಸ್ಥಾನಗಳಲ್ಲಿ ಬಿಜೆಪಿ ಹನ್ನೆರಡಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗಮನಾರ್ಹ ಮುನ್ನಡೆಯನ್ನು ಸಾಧಿಸಿದೆ. ಎಎಪಿ ಎಂಟು ಸ್ಥಾನಗಳಲ್ಲಿ ಮುಂದಿದೆ. ಎರಡ್ ಸಾವಿರದ ಹದಿನೈದು ಮತ್ತೆ ಇಪ್ಪತ್ತರ ಚುನಾವಣೆಗಳಲ್ಲಿ ಕ್ರಮವಾಗಿ ಮೂರು ಮತ್ತೆ ಎಂಟು ಸ್ಥಾನಗಳನ್ನ ಮಾತ್ರ ಗೆದ್ದಿದಂತಹ ಬಿಜೆಪಿ ಪಾಲಿಗೆ ಇದು ಗಮನಾರ್ಹ ತಿರುವನ್ನ ನೀಡಿದಂತಹ ಬೆಳವಣಿಗೆ. arvind kejriwal ಸೇರಿದಂತೆ ಎಎಪಿಯ ಘಟಾನುಘಟಿಗಳೇ ಹಿನ್ನಡೆ ಕಾಣುವಂತಹದ್ದು ಫಲಿತಾಂಶದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ದೆಹಲಿ ಸಿಎಂ ಆತಿಶಿ ಹಾಗೆ ಮನೀಶ್ ಸಿಸೋಡಿಯಾ ಎಲ್ಲರೂ ಈಗ ದೊಡ್ಡ ಆಘಾತ ಕಂಡಿದ್ದಾರೆ. ಕಡಿಮೆ ಆದಾಯ ಹೊಂದಿರುವವರು ಎಎಪಿಗೆ ಮತ ಹಾಕಿದ್ದಾರೆ. ಈ ಸಲದ ಬಜೆಟ್ ಮಧ್ಯಮ ವರ್ಗದ ಮತದಾರರನ್ನ ಬಿಜೆಪಿ ಸೆಳೆಯೋದಕ್ಕೆ ಕಾರಣ ಆಗಿರ್ಲೂಬಹುದು. ಮಧ್ಯಮ ವರ್ಗದವರಿಗೆ ನೀಡಿದಂತಹ ಬಜೆಟ್ ಪರಿಹಾರ ಹನ್ನೆರಡು ಲಕ್ಷ ರೂಪಾಯಿ ಒಳಗಿನ ಅಲ್ಲಿವರೆಗಿನ ಆದಾಯವನ್ನ ತೆರಿಗೆ ಮುಕ್ತಗೊಳಿಸಿರೋದು, ಇವೆಲ್ಲವೂ ಬಿಜೆಪಿಗೆ ಲಾಭ ತಂದಿರೋ ಹಾಗೆ ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ವಾಯು ಮತ್ತೆ ಜಲಮಾಲಿನ್ಯ ಮತ್ತೆ ಮೂಲ ಸೌಕರ್ಯ ಅಭಿವೃದ್ಧಿ ಅಭಿವೃದ್ಧಿಯಂತ ವಿಷಯಗಳ ಕುರಿತು ಎಎಪಿ ನಿಷ್ಕ್ರಿಯತೆ ಬಗ್ಗೆ ಜನರ ಅಸಮಾಧಾನ ಕೂಡ ಬಿಜೆಪಿಗೆ ಲಾಭದಾಯಕ ಆದ ಹಾಗಿದೆ. ಇನ್ನು ದೆಹಲಿ ಚುನಾವಣೆಗೆ ಸ್ವಲ್ಪ ಮೊದಲು ಎಂಟನೇ ವೇತನ ಆಯೋಗದ ಘೋಷಣೆ ಕೂಡ ಬಿಜೆಪಿಗೆ ಮತ್ತೊಂದು ಸಕಾರಾತ್ಮಕ ಅಂಶ ಆಯ್ತು ಇಲ್ಲಿ. ಯಾಕಂತಂದ್ರೆ ದೆಹಲಿಯಲ್ಲಿ ಹೆಚ್ಚಿನ ಜನಸಂಖ್ಯೆಯ ಸರ್ಕಾರಿ ನೌಕರರು ಮತದಾರರಾಗಿದ್ದಾರೆ. ಕಾಂಗ್ರೆಸ್ ಕೇವಲ ಶೇಕಡ ಆರು ಮತಗಳನ್ನ ಪಡೆಯುತ್ತೆ. ಎಎಪಿ ತನ್ನ ಸೋಲಿಗೆ ಕಾಂಗ್ರೆಸ್ ಅನ್ನ ದೂಷಿಸೋದು ಸರಿಯಲ್ಲ. ಎಂ ಸಿ ಡಿ ಮಾಡಿದಂತಹ ಕೆಲಸದ ಕೊರತೆಯಿಂದಾಗಿ ಎಎಪಿ ಸೋಲಿಗೆ ಕಾರಣ ಆಗಿದೆ ಅನ್ನೋದನ್ನ ಕೂಡ ಇಲ್ಲಿ ನಾವು ಒಪ್ಪಬಹುದು. ಇನ್ನು ಮತ ಹಂಚಿಕೆ ವ್ಯತ್ಯಾಸ ಕೇವಲ ಶೇಕಡ ಮೂರ್ ಅನ್ನೋದನ್ನ ಗಮನಿಸಬೇಕು. ಕಳೆದ ಎರಡು ಚುನಾವಣೆಗಳಲ್ಲಿ ಎಎಪಿ ಭರವಸೆ ನೀಡಿದಂತಹ ಉಚಿತ ಕೊಡುಗೆಗಳು ಪಕ್ಷ ಮಧ್ಯಮ ಮತ್ತೆ ಕೆಳ ಮಧ್ಯಮ ವರ್ಗದ ಮತಗಳನ್ನ ಆಕರ್ಷಿಸೋದಕ್ಕೆ ಸಹಾಯ ಮಾಡುವಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುವಂತ ಬಿಜೆಪಿಗೆ ಬಹಳ ಚೆನ್ನಾಗಿ ತಿಳಿದಿತ್ತು. ಹಾಗಾಗಿ ತಾನು ಗೆದ್ರೆ ಉಚಿತ ವಿದ್ಯುತ್ ಮತ್ತೆ ಉಚಿತ ಬಸ್ ಪ್ರಯಾಣದಂತಹ ಯೋಜನೆಗಳನ್ನ ನಿಲ್ಸೋದಿಲ್ಲ ಅಂತ ದೆಹಲಿ ಮತದಾರರಿಗೆ ಬಿಜೆಪಿ ಒಂದು ಭರವಸೆಯನ್ನ ನೀಡಿತ್ತು. ಹಾಗೆ ಎಎಪಿಯ ಮತ್ತೊಂದು ಮತದಾರರಲ್ಲಿ ಪೂರ್ವಾಂಚಲಿ ಸಮುದಾಯದ ಕೂಡ ಈ ಒಂದ್ಸಲ ಬಿಜೆಪಿ ಕಡೆಗೆ ಹೋಗಿರೋ ಹಾಗಿದೆ. ಅವರು ನಗರದ ಮತದಾರರಲ್ಲಿ ಸುಮಾರು ಶೇಕಡ ಮೂವತ್ತರಷ್ಟಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಇವೆಲ್ಲಾನು ಎಎಪಿ ಪಾಲಿಗೆ ಕರಾಳವಾದವು. ಬಹುಶಃ ಇದನ್ನ ಮೊದಲೇ ಗ್ರಹಿಸಿದಂತ ಕೇಜ್ರಿವಾಲ್ ಅವರು ಪೂರ್ವಾಂಚಲಿ ಭಾವನೆಗಳನ್ನ ಪ್ರಚೋದಿಸೋದಿಕ್ಕೆ ಬಿಜೆಪಿ ನೇತೃತ್ವದ ಹರಿಯಾಣ ಸರ್ಕಾರ ಯಮುನಾ ನದಿಯನ್ನ ವಿಷಕಾರಿಯಾಗಿಸ್ತಾ ಇದೆ ಅಂತ ಆರೋಪ ಮಾಡಿದ್ರು. ಪೂರ್ವಾಂಚಲಿ ಸಮುದಾಯದಲ್ಲಿ ಯಮುನಾ ನದಿಯನ್ನ ಬಹಳ ಪೂಜೆ ಮಾಡ್ಲಾಗತ್ತೆ. ಯಮುನೆಯನ್ನ ಸ್ವಚ್ಛಗೊಳಿಸುವಂತ ತನ್ನ ಬದ್ಧತೆಯಲ್ಲಿ ವಿಫಲವಾಗಿದ್ದನ್ನ ಎಎಪಿ ಒಪ್ಕೊಂಡಿತ್ತು. ಕಡೆಗೂ ಪೂರ್ವಾಂಚಲಿಗಳು ಈ ಬಾರಿ ಬಿಜೆಪಿಯನ್ನ ಬೆಂಬಲಿಸಿದಾಗೆ ತೋರ್ತಾ ಇದೆ. ಇನ್ನು ಬಿಜೆಪಿ ಉತ್ತರ ಪ್ರದೇಶ ಮತ್ತೆ ಬಿಹಾರದಿಂದ ಹೆಚ್ಚಿನ ಸಂಖ್ಯೆಯ ನಕಲಿ ಮತದಾರರನ್ನ ನೋಂದಾಯಿಸುವ ಮೂಲಕ ಮತದಾರರ ಪಟ್ಟಿಯನ್ನು ತಿದ್ದಿದೆ ಅನ್ನುವಂತಹ arvind kejriwal ಅವರ ಆರೋಪ ಇನ್ನೊಂದ್ ಕಡೆಗಿದೆ. ಮೋದಿ ನೇತೃತ್ವದ ಬಿಜೆಪಿಯ ಪ್ರಚಾರ ಒಂದು ಸಂದೇಶದ ಮೇಲ್ಸಾಗಿತ್ತು. ಅದೇನು ಅಂತ ಅಂದ್ರೆ ಎಎಪಿ ಯೋಜನೆಗಳ ಮುಂದುವರಿಕೆ ಮತ್ತೆ ಎಎಪಿ ಭ್ರಷ್ಟಾಚಾರದ ವಿರುದ್ಧ ಕಠಿಣ ಕ್ರಮದ ಭರವಸೆ. ಎಎಪಿ ಹಿರಿಯ ನಾಯಕರೆಲ್ಲರೂ ದೀರ್ಘಕಾಲದವರೆಗೆ ಜೈಲಿನಲ್ಲಿ ಕಳೆದ ಕಾರಣ ಆಡಳಿತ ವಿರೋಧಿ ಅಲೆ ಕೂಡ ಇತ್ತು. ಅದಲ್ಲದೆ ಆಂತರಿಕ ಅವ್ಯವಸ್ಥೆ ಕೂಡ ಎಎಪಿಯನ್ನ ಕಾಡಿತ್ತು. ಇದು ಈಗ ಮಧ್ಯಮ ವರ್ಗದವರು ವಿಶ್ವಾಸವನ್ನ ಕಳೆದುಕೊಂಡಿರುವ ಹಾಗೆ ಕಂಡು ಬಂದಿದೆ. ಬಿಜೆಪಿ ಗೆಲುವಿಗೆ ಕಾರಣಗಳು ಏನು ಅಂತ ನಾವು ನೋಡೋದಾದ್ರೆ ಇಲ್ಲಿ ಮೊದಲನೇದಾಗಿ ಮಧ್ಯಮ ವರ್ಗದ ಮೇಲೆ ಗಮನ ಕೇಂದ್ರೀಕರಿಸಿದ್ದು, ಮಧ್ಯಮ ವರ್ಗದವರನ್ನ ಆಕರ್ಷಿಸಿ ಗೆದ್ದಂತ ಎಎಪಿಯ ತಂತ್ರವನ್ನೇ ಬಿಜೆಪಿ ಬಹಳ ನಾಜೂಕಾಗಿ ಈ ಸಲ ಪ್ರಯೋಗ ಮಾಡಿದೆ. ಬಿಜೆಪಿ ಹಲವಾರು ವಿಧಾನಗಳ ಮೂಲಕ ಈ ಮತದಾರರ ವಿಭಾಗವನ್ನ ಆಕರ್ಷಿಸಿತು. ಕೇಂದ್ರ ಬಜೆಟ್ನಲ್ಲಿ ಸರ್ಕಾರ ಘೋಷಣೆ ಮಾಡಿದಂತ ಬೃಹತ್ ತೆರಿಗೆ ಕಡಿತ ಕೂಡ ಅದರಲ್ಲಿ ಒಂದು. ಹಾಗೆ ಎರಡನೇದು, ಎಎಪಿ ಯಾವುದೇ ಯೋಜನೆಗಳನ್ನ ನಿಲ್ಸೋದಿಲ್ಲ ಅಂತ ಬಿಜೆಪಿ ಘೋಷಣೆ ಮಾಡಿದ್ದು ಡಬಲ್ ಲಾಭ ತಂದಿದೆ. ಅಧಿಕಾರಕ್ಕೆ ಬಂದ್ರೆ ಎಎಪಿ ಸರ್ಕಾರದ ಯಾವುದೇ ಯೋಜನೆಗಳನ್ನ ನಿಲ್ಸೋದಿಲ್ಲ ಅಂತ ಬಿಜೆಪಿ ಹೇಳಿದ್ದು ಇಲ್ಲಿ ಮಹತ್ವದ ತಿರುವಾಗಿತ್ತು. ಬಿಜೆಪಿಗೆ ಮತ ಹಾಕಿದ್ರೆ ಬಡವರು ಪ್ರಯೋಜನವನ್ನ ಕಳೆದುಕೊಳ್ತಾರೆ ಅನ್ನುವಂತ ಎಎಪಿ ಹೇಳಿಕೆಯನ್ನ ಜನರು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳದೆ ಇರೋದಕ್ಕೆ ಈಗ ಬಿಜೆಪಿಯ ಈ ಒಂದು ಭರವಸೆ ಕಾರಣ ಆಯ್ತು. ಇನ್ನು ಮೂರನೇದು, ರಸ್ತೆಗಳು ಮತ್ತೆ ಒಳಚರಂಡಿಗಳ ಕಳಪೆ ಸ್ಥಿತಿ ಎಎಪಿ ಜನಪ್ರಿಯತೆ ಕಡಿಮೆ ಆಗೋದಕ್ಕೆ ಪ್ರಮುಖ ಕಾರಣ ಅಂತ ಅಂದ್ರೆ ದೆಹಲಿಯ ರಸ್ತೆಗಳು ಮತ್ತೆ ಒಳಚರಂಡಿ ಕಳಪೆ ಸ್ಥಿತಿ, ತುಂಬಿ ಹರಿಯುವಂತಹ ಒಳಚರಂಡಿಗಳು, ಹಾಗೆ ಗುಂಡಿ ಬಿದ್ದಂತಹ ರಸ್ತೆಗಳು ಮತ್ತೆ ಅನಿಯಮಿತ ಕಸ ಸಂಗ್ರಹಣೆ ದೆಹಲಿಯ ಮತದಾರನ ಕೆರಳಿಸಿತ್ತು. ಎಂ ಸಿ ಡಿಯಲ್ಲಿಯೂ ಕೂಡ ಎಎಪಿ ಅಧಿಕಾರದಲ್ಲಿದೆ ಅಂತ ಅಂದ್ರೆ ಅದು ಬಿಜೆಪಿಯ ಕಡೆಗೆ ಬೆರಳು ಮಾಡೋ ಹಾಗಿರ್ಲಿಲ್ಲ. ಇನ್ನು ಕಳಪೆ ರಸ್ತೆಗಳು, ಸ್ವಚ್ಛತೆ ಮತ್ತೆ ತುಂಬಿ ಹರಿಯುವಂತಹ ಒಳಚರಂಡಿಗಳು ಕಳೆದ ಎರಡು ವರ್ಷಗಳಿಂದ ದೆಹಲಿಯಾದ್ಯಂತ ದೊಡ್ಡ ಸಮಸ್ಯೆ ಆಗಿತ್ತು. ಹಾಗೆ ನಾಲ್ಕನೇದು, ಲೆಫ್ಟಿನೆಂಟ್ ಗವರ್ನರ್ ಮತ್ತೆ ಎಎಪಿಯ ಸತತ ಜಗಳ ಕೂಡ ಮತ್ತೊಂದು ಕಾರಣ ಆಯ್ತು. ರಸ್ತೆಗಳ ಕಳಪೆ ಸ್ಥಿತಿ ಮತ್ತೆ ನಾಗರಿಕ ಕಾರ್ಯಗಳ ಕೊರತೆಗೆ ಎಎಪಿ ನೀಡಿದಂತಹ ವಿವರಣೆ ಲೆಫ್ಟಿನೆಂಟ್ ಗವರ್ನರ್ ಯೋಜನೆಗಳನ್ನ ವಿಳಂಬ ಮಾಡ್ತಾ ಇದ್ದಾರೆ ಅನ್ನೋದು ಕಳೆದ ಕೆಲವು ವರ್ಷಗಳಿಂದ ದೆಹಲಿ ಸರ್ಕಾರ ಮತ್ತೆ ಎಲ್ ಜಿ ನಡುವಿನ ಹೆಚ್ಚಿದ ವೈಷಮ್ಯ ಎದ್ದು ಕಾಣ್ತಾ ಇತ್ತು. ಬಿಜೆಪಿಯದ್ದೇ ಸರ್ಕಾರ ಇದ್ರೆ ಇಂಥ ರಗಳೇನೇ ಇರೋದಿಲ್ಲ ಅಂತ ಮತದಾರರು ಕೂಡ ನಿರ್ಧಾರ ಮಾಡಿರಬಹುದು. ಇನ್ನು ಇದೇ ಸಂದರ್ಭದಲ್ಲಿ ದೆಹಲಿಗಾಗಿ ಒಟ್ಟಾಗಿ ಕೆಲಸ ಮಾಡುವಂತ ಡಬಲ್ ಎಂಜಿನ್ ಸರ್ಕಾರದ ಬಿಜೆಪಿ ಭರವಸೆಯನ್ನ ಜನರು ಪೂರಕವಾಗಿ ತೆಗೆದುಕೊಂಡಿರಬಹುದು. ಇನ್ನು ಐದನೇದು, ಆಡಳಿತ ವಿರೋಧಿ ಅಲೆ ಎಎಪಿಗೆ ಆಡಳಿತ ವಿರೋಧಿ ಅಲೆಯ ಬಗ್ಗೆ ತಿಳಿದಿತ್ತು. ಆದ್ರೆ ಕೆಲವು ಶಾಸಕರ ಬಗೆಗಿನ ಮತದಾರರ ಅಸಮಾಧಾನ ಕೂಡ ಎಎಪಿ ಪಾಲಿಗೆ ಘಾತುಕ ಆಯಿತು. ಆದ್ರೆ ಎಎಪಿ ಹಿನ್ನಡೆಯ ಹೊರತಾಗಿನೂ ಪ್ರಬಲ ಪೈಪೋಟಿ ಒಡ್ಡಿತು ಮತ್ತೆ ದೆಹಲಿಯ ಜನ ಅದನ್ನ ತಿರಸ್ಕರಿಸಿಲ್ಲ ಅನ್ನೋದು ಕೂಡ ಕಾಣ್ತಾ ಇದೆ. ಒಂದು ಕಾಲದಲ್ಲಿ ತನ್ನ ಭದ್ರಕೋಟೆ ಆಗಿದ್ದಂತಹ ದೆಹಲಿಯಲ್ಲಿ ದಶಕದಿಂದಲೂ ಕಾಂಗ್ರೆಸ್ ಬಲ ಕಳೆದುಕೊಂಡಿದೆ. ತಾನು ಮತ್ತೆ ದೆಹಲಿಯಲ್ಲಿ ಚೇತರಿಸ್ಕೊಳ್ಬೇಕು ಅಂತ ಅಂದ್ರೆ ಎಎಪಿ ಪತನ ಆಗೋದ್ರಿಂದ ಮಾತ್ರನೇ ಸಾಧ್ಯ ಅಂತ ಅದು ನಂಬ್ಕೊಂಡ್ ಕೂತ್ ಹಾಗಿದೆ. ಇನ್ನೊಂದ್ ಕಡೆಗೆ ಇಂಡಿಯಾ ಒಕ್ಕೂಟದಲ್ಲಿನೇ ಕಾಂಗ್ರೆಸ್ ಮತ್ತೆ ಎಎಪಿ ನಡುವಿನ ತಿಕ್ಕಾಟದ ಬಗ್ಗೆ ಸಹಜವಾಗಿಯೇ ಅಸಮಾಧಾನ ಇದೆ. ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡುವಂತಹ ಉದ್ದೇಶದಿಂದ ರಚನೆಯಾದಂತಹ ಈ ಇಂಡಿಯಾ ಒಕ್ಕೂಟದಲ್ಲೇ ಕಡೆಗೆ ಪ್ರಬಲ ಪಕ್ಷಗಳ ನಡುವೆನೇ ವಿರಸ ಮೂಡ್ತು. ರಾಜ್ಯಗಳ ವಿಚಾರ ಅಂತ ಬಂದಾಗ ತಾವೇ ಅಧಿಕಾರ ಹಿಡಿಯುವ ಅಥವಾ ಹಂಚ್ಕೊಳ್ಳೋದಿಕ್ಕೆ ಬಯಸದಂತಹ ಒಂದು ಧೋರಣೆ ಶುರುವಾಗಿ ಬಿಜೆಪಿಗೆ ಲಾಭ ಮಾಡಿಕೊಟ್ಟಿದ್ದು ಆಯ್ತೀಗ. ಇನ್ನು ಹರಿಯಾಣ ಚುನಾವಣೆ ಫಲಿತಾಂಶ ಕೂಡ ಹಾಗೇನೆ ಆಯ್ತು. ದೆಹಲಿಯಲ್ಲೂ ಕೂಡ ಅವೆರಡೂ ಪಕ್ಷಗಳು ಸತತ ಕಚ್ಚಾಡಿದ್ವು. ಬಿಜೆಪಿಯನ್ನ ಎದುರಿಸೋದಕ್ಕೆ ಎರಡೂ ಪಕ್ಷಗಳು ಒಂದಾಗ್ಬೇಕಾಗಿತ್ತು, ಕಾಂಗ್ರೆಸ್ ಕೈ ಜೋಡಿಸಬೇಕಿತ್ತು ಮತ್ತೆ ಎಎಪಿಯೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ಬೇಕಾಗಿತ್ತು ಅಂತಾನೆ ಈಗ ಇಂಡಿಯಾ ಒಕ್ಕೂಟದ ಹೆಚ್ಚಿನ ಪಕ್ಷಗಳು ಭಾವಿಸಿದ್ವು. ಈಗ ಆ ಒಂದು ತಪ್ಪಿನ ಫಲವನ್ನ ಉಣ್ಬೇಕಾಗಿದೆ. ಎಎಪಿ ತನ್ನೊಂದಿಗೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಬಯಸ್ಲಿಲ್ಲ ಅನ್ನೋದು ಕಾಂಗ್ರೆಸ್ ವಾದ. ಮತ್ತೆ ಕೆ arvind kejriwal ಅವರು ಎಲ್ಲ ಎಪ್ಪತ್ತು ಕ್ಷೇತ್ರಗಳಲ್ಲಿ ಎಎಪಿ ಅಭ್ಯರ್ಥಿಗಳನ್ನ ಮೊದಲು ಘೋಷಣೆ ಮಾಡಿದಾಗ ಅದನ್ನ ಬಹಳ ಸ್ಪಷ್ಟವಾಗಿಯೇ ಹೇಳಿದ್ರು. ಆದ್ರೆ ಹರಿಯಾಣ ಮತ್ತೆ ಮಹಾರಾಷ್ಟ್ರದಲ್ಲಿ ಭರ್ಜರಿ ಗೆಲುವಿನ ಬೆನ್ನಲ್ಲೇನೆ ದೆಹಲಿಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿದೆ. ಈಗ ಈ ಫಲಿತಾಂಶ ಲೋಕಸಭಾ ಚುನಾವಣೆಯಲ್ಲಿನ ಬಿಜೆಪಿಯ ಹಿನ್ನಡೆಯನ್ನ ಮರೆಸುತ್ತೆ. ಅಲ್ಲದೆ ಚುನಾವಣೆ ದೃಷ್ಟಿಯಿಂದಾಗಿ ಬಿಜೆಪಿ ಪ್ರಾಬಲ್ಯವನ್ನ ಸಾಧಿಸುತ್ತೆ ಅಂತ ಬಿಂಬಿಸುವಲ್ಲಿ ಮತ್ತೆ ನರೇಂದ್ರ ಮೋದಿ ಅವರು ಇನ್ನೂ ಜನಪ್ರಿಯರ ಜನಪ್ರಿಯರಾಗೇ ಇದ್ದಾರೆ ಅನ್ನುವಂಥ ಒಂದು ರಾಜಕೀಯ ನಿರೂಪಣೆಯನ್ನ ಈಗ ಮತ್ತೊಮ್ಮೆ ಹೆಣೆಯೋದಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಇಂಡಿಯಾ ಒಕ್ಕೂಟಕ್ಕೆ ಇದು ಬಹಳ ದೊಡ್ಡ ನಷ್ಟ. ಇಲ್ಲಿ ವಿಶೇಷವಾಗಿ ಈ ವರ್ಷದ ಕೊನೆಯ ವೇಳೆಗೆ ಬಿಹಾರದಲ್ಲಿ ಮತ್ತೆ ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ನಡೆಯಲಿರುವಾಗ ಇಂಡಿಯಾ ಒಕ್ಕೂಟದೊಳಗಿನ ಬೆಳವಣಿಗೆಗಳು ಆಪೇ ಆಪೇಕ್ಷಣೀಯವಂತೂ ಅಲ್ಲ ಈಗ. ಯಾಕಂದ್ರೆ ಮತ್ತೊಮ್ಮೆ ಬಿಜೆಪಿಯನ್ನ ಎದುರಿಸಬೇಕಾಗಿರುವಂತಹ ಆ ಪ್ರಮುಖ ಹಂತದಲ್ಲಿ ಈ ಒಡಕು ದೊಡ್ಡ ಸವಾಲಿನದಾಗಲಿದೆ. ಶನಿವಾರದ ಒಂದು ಫಲಿತಾಂಶವನ್ನ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಎಎಪಿ ಮತ ಹಂಚಿಕೆಯಿಂದ ಹೆಚ್ಚು ಲಾಭವನ್ನ ಗಳಿಸಿಲ್ಲ. ಕಳೆದ ಬಾರಿ ಪಡೆದಂತಹ ಶೇಕಡ ನಾಲ್ಕು ಪಾಯಿಂಟ್ ಎರಡು ಆರು ಮತಗಳಿಗೆ ಸ್ವಲ್ಪ ಕೂಡ ಸೇರಿಲ್ಲ.
ಚುನಾವಣೆ ಹೊತ್ತಿನಲ್ಲಿ ಎಎಪಿ ಮತ್ತೆ ಅದಕ್ಕಿಂತನೂ ಕೇಜ್ರಿವಾಲ್ ವಿರುದ್ಧ ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ತೀವ್ರ ವಾಗ್ದಾಳಿ ನಡೆಸಿದ್ರು. ಆದ್ರೂ ಕೂಡ ಎಎಪಿ ವಿರುದ್ಧದ ಅಸಮಾಧಾನದ ಅಲೆ ಹಚ್ಚಿದಂತ ಹಿನ್ನೆಲೆಯಲ್ಲಿ ಅದ್ರ ವಿರುದ್ಧದ ದಾಳಿ ನಡೆಸುವಂತ ಪಕ್ಷದ ನಿರ್ಧಾರ ಸರಿಯಾಗಿನೇ ಇತ್ತು ಅಂತ ಕಾಂಗ್ರೆಸ್ ಒಳಗಿನವರು ಹೇಳ್ತಾ ಇದ್ದಾರೆ. ದೆಹಲಿ ಪ್ರಚಾರದ ಕೊನೆಯ ದಿನಗಳಲ್ಲಿ ರಾಹುಲ್ ಗಾಂಧಿ ಮತ್ತೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಸೇರಿದಂತೆ ಎಲ್ಲಾ ಕಾಂಗ್ರೆಸ್ ಉನ್ನತ ನಾಯಕರು ಎಎಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ದೆಹಲಿಯಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಅದು ಸತತ ಮೂರನೇ ಬಾರಿಗೆ ದೆಹಲಿಯನ್ನ ಗೆದ್ದಾಗ ಅದರ ಮತ ಹಂಚಿಕೆ ಶೇಕಡ ನಲವತ್ತು ಪಾಯಿಂಟ್ ಮೂರು ಒಂದರಷ್ಟಿತ್ತು. ಆ ಪ್ರಮಾಣ ಎರಡ್ ಸಾವಿರದ ಹದಿಮೂರರಲ್ಲಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಐದಕ್ಕೆ ಇಳೀತು. ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಶೇಕಡ ಹತ್ತಕ್ಕಿಂತ ಕಡಿಮೆ ಆಯ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅದು ಕೇವಲ ಶೇಕಡ ನಾಲ್ಕು ಪಾಯಿಂಟ್ ಎರಡು ಆರಷ್ಟು ಮತ ಹಂಚಿಕೆ ಪಡೆಯುವಲ್ಲಷ್ಟೇ ಯಶಸ್ವಿ ಆಯ್ತು. ಮತ್ತೊಂದ್ ಕಡೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಎಎಪಿ ಮತ ಹಂಚಿಕೆ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಮೂರು ನಾಲ್ಕಕ್ಕೆ ಏರಿತ್ತು. ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಐದು ಏಳಾಯ್ತು. ಬಿಜೆಪಿ ಮತ ಹಂಚಿಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಶೇಕಡ ಮೂವತ್ಮೂರು ಪಾಯಿಂಟ್ ಸೊನ್ನೆ ಏಳರಷ್ಟಿತ್ತು. ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ ಸ್ವಲ್ಪ ಕಡಿಮೆಯಾಗಿ ಶೇಕಡ ಮೂವತ್ತೆರಡು ಪಾಯಿಂಟ್ ಒಂದು ಒಂಬತ್ತಕ್ಕೆ ಇಳೀತು. ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಮೂವತ್ತೆಂಟು ಪಾಯಿಂಟ್ ಐದು ಒಂದಕ್ಕೆ ಏರ್ತು. ಇನ್ನು ಈಗಿನ ಸನ್ನಿವೇಶವನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ಗಿದ್ದಂಥ ಬೆಂಬಲದ ನೆಲೆ ಪೂರ್ತಿಯಾಗಿ ಎಎಪಿ ತಿರುಗಿದೆ ಅಂತ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರಿಂದಲೇ ಎಎಪಿಯನ್ನ ಸೋಲ್ಸೋದು ಮತ್ತೆ ತಾನ್ ಚೇತರಿಸ್ಕೊಳ್ಳೋದಕ್ಕೆ ಮುಖ್ಯ ಅಂತ ಕಾಂಗ್ರೆಸ್ ಭಾವಿಸುತ್ತೆ. ಕಾರ್ಯಕರ್ತರ ನೆಲೆಯನ್ನು ಹೊಂದಿರುವಂತಹ ಪಕ್ಷಗಳಾದ ಬಿಜೆಪಿ ಮತ್ತೆ ಕಾಂಗ್ರೆಸ್ಗಳಿಗಿಂತ ಭಿನ್ನವಾಗಿ ಒಂದು ಚಳುವಳಿಯ ಮೂಲಕ ಹುಟ್ಟಿದಂತಹ ಎಎಪಿ ಅಂತ ಸ್ವಯಂ ಸೇವಕರ ನೇತೃತ್ವದ ಪಕ್ಷ ಅಧಿಕಾರವನ್ನ ಕಳೆದುಕೊಂಡ್ರೆ ಮತ್ತೆ ಜೀವಂತವಾಗಿರೋದಿಲ್ಲ ಅನ್ನೋದು ಕಾಂಗ್ರೆಸ್ ಲೆಕ್ಕಾಚಾರ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದೆಲ್ಲಾ ಲೆಕ್ಕಾಚಾರ ಈಗ ತಲೆ ಕೆಳಗಾಗಿದೆ. ಕಾಂಗ್ರೆಸ್ ಅಂದ್ಕೊಂಡಿದ್ದೆಲ್ಲ ಈಗ ಸುಳ್ಳಾಗಿದೆ. ಹಾಗೆ ಎಎಪಿ ಅಧಿಕಾರವನ್ನ ಕಳ್ಕೊಂಡಿದ್ರು ಅದು ಕಾಂಗ್ರೆಸ್ನಾಗೆ ಹೀನಾಯ ಸೋಲನ್ನ ಕಂಡಿಲ್ಲ. ದೆಹಲಿಯಲ್ಲಿ ತನ್ನ ಬಲವನ್ನ ಅದು ಉಳಿಸ್ಕೊಂಡಿದೆ ಮತ್ತೆ ಈ ಸೋಲು ತಾತ್ಕಾಲಿಕ ಅಂತ ಭಾವಿಸಿ ಮತ್ತೆ ಚೇತರಿಸಿಕೊಳ್ಳುವಂತ ಲಕ್ಷಣಗಳಿವೆ. ಆದ್ರೆ ಈಗ ಕಾಂಗ್ರೆಸ್ ಕಥೆ ಏನನ್ನೋದೇ ಪ್ರಶ್ನೆ. ಮುಂದಿನ ಚುನಾವಣೆ ಇರುವಂತಹ ಬಿಹಾರದಲ್ಲಿ ಇದರ ತಕ್ಷಣದ ಪರಿಣಾಮ ಬೀರುತ್ತೆ. ಇದೆ ಈ ಹೊತ್ತಿನ ಅಪ್ಡೇಟ್ಸ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.